ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಸಾವಿರದ ಇಪ್ಪತ್ತೈದನೇ ಯುವ ನಿಧಿಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, degree ಮತ್ತು ಡಬಲ್ degree ಅಂದರೆ ಯು ಜಿ ಮತ್ತು ಪಿ ಜಿ ಅವರು ಯಾವ ರೀತಿ ಯುವ ನಿಧಿಗೆ ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾದ್ರು ಪಾಸಿಂಗ್ ಆಗಿದ್ದರೆ ಸೊ ನೀವು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ತುಂಬ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ಏನಾದರೂ ಅರ್ಜಿ ಹಾಕಿದ್ರೆ ಯಾವುದು ಮಿಸ್ಟೇಕ್ ಆಗಲ್ಲ, ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು ಅಂತ ಹೇಳ್ತಿದ್ದೀನಿ. ಸೊ ಇದೇ ಫಸ್ಟ್ ಟೈಮ್ ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗಿ. ಅದರಲ್ಲಿ government job update, private job update ಮತ್ತು scholarship ಅಪ್ಡೇಟು, ಅದೇ ರೀತಿ ಮತ್ತು ಇದು ಯುವ ನಿಧಿಗೆ ಸಂಬಂಧಪಟ್ಟಿರೋ ಸೆಲ್ಫ್ ಡಿಕ್ಲರೇಷನ್ ಪ್ರತಿಯೊಂದನ್ನು ಕೂಡ ನಾನು ಮತ್ತೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಯುವ ನಿಧಿಗೆ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಪಾಸಿಂಗ್ ಆಗಿರೋರು ಯಾವ ರೀತಿ ಅರ್ಜಿನ ಸಲ್ಲಿಸ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ ಸಿಂಪಲ್ಲಾಗಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಗೂಗಲ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಸೇವಾ ಸಿಂಧು ಅಂತ ಈ ರೀತಿ ನೀವು ಸರ್ಚ್ ಮಾಡಬೇಕಾಗಿರುತ್ತೆ. ಸೊ ಸರ್ಚ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡ್ಬೋದು ಇಲ್ಲಿ ತುಂಬ ಸೇವಾ ಸಿಂಧುಗಳು ಬರ್ತದೆ, ನೀವು ಎಲ್ಲ ಕನ್ಫ್ಯೂಸ್ ಆಗ್ತೀರಾ. ಸೊ ನಾನು ಹೇಳೋ ಸೇವಾ ಸಿಂಧುನ ಓಪನ್ ಮಾಡಿ. ಸೊ ಇಲ್ಲಿ ಹಾಗೆ ಕೆಳಗಡೆ ನೀವು ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡಿ ಸೇವಾ ಸಿಂಧು ಈ ಲೋಗೋ ಕಾಣಿಸ್ತಿದೆ ಗೊತ್ತಾ, ಎಸ್ ಅಂತ, Seva Sindhu portal Kannada login apply track status. So ಈ ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇವಾಗ ಕಾಣಿಸ್ತಿರ್ಬೋದು. ಸೊ ಈ ಸೇವಾ ಸಿಂಧು ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಆಪ್ಷನ್ಸ್ ಓಪನ್ ಆಗುತ್ತೆ. ನೋಡ್ಬೋದು ಇಲ್ಲಿ ಸೇವಾ ಸಿಂಧು ಖಾತೆ ರಚನೆ, ಸೇವಾ ಸಿಂಧು ಲಾಗಿನ್, ಸೇವಾ ಸಿಂಧು ಅರ್ಜಿ ಸ್ಥಿತಿ. ಸೊ ಇವಾಗ ನಾವು ಮಿಡ್ಲಿರೋ ಸೇವಾ ಸಿಂಧು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸೇವಾ ಸಿಂಧು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಮ್ಮ ಆಧಾರ್ ಕಾರ್ಡಲ್ಲಿ ಲಿಂಕ್ ಇರುವಂಥ ಫೋನ್ ನಂಬರ್ನ ಹಾಕಿ ಗೆಟ್ ಒ ಟಿ ಪಿನ ಕೊಟ್ಟು ಲಾಗಿನ್ ಆಗೋರು ಇದಿರುತ್ತೆ. ಸೊ ಎಷ್ಟೋ ಜನದ್ದು ಬೇರೆ ಬೇರೆ ಫೋನಿಂದ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ ಸೇವಾ ಸಿಂಧುನ. ಸೊ ನಿಮ್ಮ ಹೆಸರಲ್ಲಿ ಯಾವುದು ರಿಜಿಸ್ಟ್ರೇಷನ್ ಮಾಡಿದರೆ ಆ ಫೋನ್ ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಟ್ಟು <clears throat> ನೀವು ಕ್ಯಾಪ್ಚರ್ನ ಹಾಕಿ ಸಬ್ಮಿಟ್ ಮಾಡಿ ಲಾಗಿನ್ ಆಗಿ. ಸೊ ಇನ್ನೊಂದು ಏನಂತ ಅಂದರೆ, ನೀವೇನಾದ್ರು ಸೇವಾ ಸಿಂಧು ರಿಜಿಸ್ಟ್ರೇಷನ್ ಆಗಿಲ್ಲ ಆಗಿತ್ತಂದರೆ ಕೆಳಗಡೆ ರಿಜಿಸ್ಟರ್ here ಅಂತ ಇರುತ್ತೆ ಸಬ್ಮಿಟ್ ಕೆಳಗಡೆ. ಸೊ ಇಲ್ಲಿ ನೋಡಿ, ಈ ರಿಜಿಸ್ಟರ್ here ಮೇಲೆ ಕ್ಲಿಕ್ ಮಾಡಿ ನೀವು ರಿಜಿಸ್ಟರ್ ಆಗ್ಬೋದು. ಸೊ ಆಲ್ರೆಡಿ ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರೇ ನಿಮ್ಮ ಹೆಸರು ಮೇಲೆ ಇತ್ತಂದರೆ ನೀವು ಅದೇ phone number get O T P ಕೊಟ್ಟು ಕ್ಯಾಪ್ಚರ್ ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಅದೇ ರೀತಿ ಇವಾಗ ಹಾಕಿಬಿಟ್ಟು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ ಒ ಟಿ ಪಿನ ಹಾಕಿ. ಸೊ ನೋಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ನೀವು ಸಿಂಪಲಾಗಿ ಏನಿಲ್ಲ, ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ತುಂಬ ಸರ್ವಿಸಸ್ ಬರುತ್ತೆ. ಸೊ ನಮ್ಗೆ ಬೇಕಾಗಿರೋದು yuvanidhi ಅಲ್ವಾ, ಅದಕ್ಕೆ ಡೈರೆಕ್ಟ್ ರೈಟ್ ಸೈಡಲ್ಲಿ ಸರ್ಚ್ ಅನ್ನೋ ಬಾಕ್ಸ್ನಲ್ಲಿ ಯುವ ಅಂತ ಸರ್ಚ್ ಮಾಡಿ, why you V A ಅಂತ ಸರ್ಚ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ಕೆಳಗಡೆ ಬಂದೇ ಬಿಡ್ತು ಯುವ ನಿಧಿ ಯೋಜನೆಗೆ ಅರ್ಜಿ, application for Yuvanidhi scheme. So ಇದ್ರ ಮೇಲೆ ಫಸ್ಟ್ ಒನ್ ಇದ್ರ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಯುವ ನಿಧಿ ಯೋಜನೆಗೆ ಅರ್ಜಿ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಆದಮೇಲೆ ಸ್ವಲ್ಪ ಲೋಡಿಂಗ್ ಆಗಿಬಿಟ್ಟು ನೋಡಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಕೌಶಲ್ಯಕರ ಅಭಿವೃದ್ಧಿ ಉದ್ಯಮಶೀಲತೆ ಜೀವನೋಪಾಯ ಇಲಾಖೆ ಯುವ ನಿಧಿ ಯೋಜನೆಗೆ ಅರ್ಜಿ. ಸೊ ಈ ರೀತಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಸೊ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ತುಂಬ ಇಂಟ್ರೊಡಕ್ಷನ್ ಕೊಟ್ಟಿರ್ತಾರೆ, ಓದೋದಿದ್ರೆ ಓದಿ, ಅದೇನು ಓದಬೇಕಂತಲ್ಲ ಅದನ್ನು ಕಾಮನ್ ಆಗಿಬಿಟ್ಟು ಇಲ್ಲಿ ಸ್ವಯಂ ಘೋಷಣೆ ಒಪ್ಪಿಗೆ ಅಂತ ಇರುತ್ತೆ, ಹೌದು ಇಲ್ಲ ಅಂತ ಇರುತ್ತೆ. ನಾವು ಎಸ್ ಮೇಲೆ ಹೌದು ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡೋಣ. ಇಲ್ಲಿ ಆಧಾರ್ ದೃಢೀಕರಣ, ಆಧಾರ್ ಅಥೆಂಟಿಕೇಶನ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಇವಾಗ ಈ ರೀತಿ ಆಧಾರ್ ಪೋರ್ಟಲ್ ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನಾವು ಆಧಾರ್ ಸಂಖ್ಯೆನ ಎಂಟ್ರಿ ಮಾಡ್ಬೇಕಂದ್ರೆ ಆಧಾರ್ ಸಂಖ್ಯೆ ಅಂದರೆ ಆಧಾರ್ ಕಾರ್ಡಲ್ಲಿರೋ ಹನ್ನೆರಡು ಟ್ವೆಲ್ ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಕೆಳಗಡೆ ಒ ಟಿ ಪಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಒ ಟಿ ಪಿಯನ್ನು ಪಡೆಯಿರಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿನ ಹಾಕಿ ನಾವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ಒ ಟಿ ಪಿನ ಪಡೆಯಿರಿ ಅಂತ ಕ್ಲಿಕ್ ಮಾಡಿದ್ಮೇಲೆ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ನಾವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ನೋಡಿ ಇಲ್ಲಿ ಏನಿಲ್ಲ, ಸಿಂಪಲಾಗಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ಆಧಾರ್ ಕಾರ್ಡ್ ನಂಬರ್ಗೆ ಲಿಂಕ್ ಇರೋ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಹಾಕಿ ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಕೊಟ್ಟ ಮೇಲೆ ಈ ರೀತಿ ಕ್ಲಿಕ್ here ಅಂತ ಒಂದು ಬರುತ್ತೆ ನೋಡಿ ಆಪ್ಷನ್ಸು. ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಟೋಮೆಟಿಕ್ಲಿ ಕೂಡ ಅದು ಓಪನ್ ಆಗುತ್ತೆ. ಆಮೇಲೆ ಏನಿಲ್ಲ, ವೆರಿ ಸಿಂಪಲ್ ಆಗಿ ಈ ರೀತಿ ಇರುತ್ತೆ. ಸೊ ನೀವು ಏನಿಲ್ಲ, ಸಿಂಪಲ್ ಆಗಿ ಆಧಾರ್ ವಿವರಗಳನ್ನು ಪಡೆಯಿರಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಒ ಟಿ ಪಿ ಹಾಕಿದ್ಮೇಲೆ ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಕ್ಲಿಕ್ ಮಾಡಿದ ಮೇಲೆ ನೋಡಿ ಇಲ್ಲಿ ನಾವು ಜಸ್ಟ್ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಇಲ್ಲಿ ನಮ್ಮ ಫೋಟೋ, ಆಧಾರ್ ಕಾರ್ಡಲ್ಲಿರೋ ರೀತಿ ಹೆಸರು, ಅಡ್ರೆಸ್ಸು, ತಂದೆ ಹೆಸರು ಎಲ್ಲ ಪ್ರ ಡೇಟ್ ಆಫ್ ಬರ್ತ್ ಎಲ್ಲ ಬರುತ್ತೆ. ಸೊ ಸಿಂಪಲಾಗಿ ಆಮೇಲೆ ಇಲ್ಲಿ ನೀವು ಆಧಾರ್ ಕಾರ್ಡಲ್ಲಿ ಹೆಸರು ಒಂದೇ ಇದೆಯಾ ಅಂತ ಕೇಳುತ್ತೆ. ನೀವು ಸಿಂಪಲಾಗಿ ಎಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಎಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಡೇಟ್ ಆಫ್ ಬರ್ತು ಮತ್ತು ಎಲ್ಲ ಆಟೋಮೆಟಿಕ್ಲಿ ಫೋಟೋ ಎಲ್ಲ ತೊಗೊಂಡಿರ್ತದೆ. ಆಮೇಲೆ ಇಲ್ಲಿ ಬಂದು ಪ್ರಸ್ ಇಲ್ಲಿ ಬಂದುಬಿಟ್ಟು ಪ್ರಸ್ತುತ ವಿಳಾಸ ಮೇಲಿನಂತೆ ಇದೆಯೇ ಅಂತ ನಿಮಗೆ ಕೇಳುತ್ತೆ. ನೀವೇನು ಮಾಡಬೇಕು, ಹೌದು ಅಂತ ಕೊಡಬೇಕು. ಸೊ ನೀವು ಹೌದು ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಇಲ್ಲಿ ಏನಂತ ಆಧಾರ್ ಕಾರ್ಡಲ್ಲಿರೋ ರೀತಿ ನಿಮ್ಮದು ಎಲ್ಲ ಫಿಲಪ್ ಆಗುತ್ತೆ. ಸೊ ವೆರಿ ಸಿಂಪಲ್. ಆಮೇಲೆ ಅರ್ಜಿದಾರರ ಜಿಲ್ಲೆಯ ಹೆಸರು ಕೇಳುತ್ತೆ. ಅಂದರೆ ನಿಮ್ಮದು ಆಧಾರ್ ಕಾರ್ಡಲ್ಲಿ ಯಾವ ಜಿಲ್ಲೆ ಇದೆ ಅಲ್ಲ ಅದನ್ನೇ ಹಾಕಿ, ಓಕೆನಾ. ಸೊ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಯಾವ ಜಿಲ್ಲೆ ಬರುತ್ತೆ, ಸೊ ನಿಮ್ದು ಯಾವ ಜಿಲ್ಲೆ ಅದನ್ನು ನೋಡಿ ನೀವು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಏನು ಅರ್ಜಿದಾರರು ತಾಲೂಕಿನ ಹೆಸರು, ಸೊ ನಿಮ್ಮ ಜಿಲ್ಲೆಯಲ್ಲಿ ಬರುವಂಥ ತಾಲೂಕು ಯಾವುದಿದೆ ಸೊ ಅದನ್ನು ಹಾಕೊಳ್ಳಿ. ಆಧಾರ್ ಕಾರ್ಡಲ್ಲೂ ಕೂಡ ಇರುತ್ತೆ, ಬೇಕಿದ್ರೆ ನೋಡಿಕೊಂಡು ನೀವು ನಿಮ್ಮ ತಾಲೂಕನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಅದು ಮುಗೀತು. ಇವಾಗ ನೆಕ್ಸ್ಟ್ ಎಜುಕೇಷನ್ ಡೀಟೇಲ್ಸ್ನ ಫಿಲಪ್ ಮಾಡೋಣ ನಾವು. ಸೊ ಎಜುಕೇಷನ್ ಡೀಟೇಲ್ಸ್ನ ನಾವು ಫಿಲಪ್ ಮಾಡಬೇಕಾಗಿದ್ರೆ ಇಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳ ವಿವರ. ಸೊ ಇಲ್ಲಿ ಬಂದುಬಿಟ್ಟು ಫಸ್ಟಿಗೆ ಸೆಲೆಕ್ಟ್ your course ಅಂದರೆ ಕೋರ್ಸನ್ನು ಆಯ್ಕೆ ಮಾಡಿ. ಸೊ ಕೋರ್ಸನ್ನು ಆಯ್ಕೆ ಮಾಡಿ ಬಾಕ್ಸಲ್ಲಿ ನಾವು ನೋಡಿ ಪ್ಲೀಸ್ ಸೆಲೆಕ್ಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡಿಗ್ರಿನ ಅಥವಾ ಡಿಪ್ಲೊಮಾನ ಅಂತ ಕೇಳುತ್ತೆ. ಸೊ ಡಿಗ್ರಿ ಇದ್ದವ್ರು ಡಿಗ್ರಿ ಸೆಲೆಕ್ಟ್ ಮಾಡ್ಕೊಳ್ರಿ, ಡಿಪ್ಲೊಮಾ ಇದ್ದವರು ಡಿಪ್ಲೊಮಾ ಸೆಲೆಕ್ಟ್ ಮಾಡ್ಕೊಳ್ರಿ, ಪಿ ಜಿ ಇದ್ದವರು ಕೂಡ ಡಿಗ್ರಿ ಅಂತ ಪದವಿ ಮೇಲೇ ಸೆಲೆಕ್ಟ್ ಮಾಡ್ಕೊಳ್ಬೋದು, ಡಿಗ್ರಿ ಇದ್ದವರು ಕೂಡ ಡಿಗ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಯು ಜಿನ ಪಿ ಜಿನ ಅಂತ ಕೇಳುತ್ತೆ. ಸೊ ಡಿಗ್ರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಡಿಗ್ರಿನ ಅಥವಾ ಡಬಲ್ ಡಿಗ್ರಿನ ಅಂತ ಕೇಳುತ್ತೆ. ಡಬಲ್ ಡಿಗ್ರಿ ಇದ್ದವರು ಪಿ ಜಿ, ಡಿಗ್ರಿ ಇದ್ದವರು ಯು ಜಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ.
ಆಮೇಲೆ ತೆರಗಡೆ ಆದ ವರ್ಷ ಅಂದರೆ ನೀವು ಡಿಗ್ರಿ ಕಂಪ್ಲೀಟ್ ಆಗಿರೋ ಇಯರ್ ಕೇಳುತ್ತೆ. ನೋಡಿ, ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೆ ಇದರಲ್ಲಿ ನೋಡಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಸ್ಟಾರ್ಟ್ ಆಗುತ್ತೆ. ನೀವು two thousand twenty three, twenty four, twenty five ಯಾವ ಇಯರಲ್ಲಿ ಪಾಸಿಂಗ್ ಆಗಿದ್ದೀರಾ ಆ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಯರಲ್ಲಿ ಪಾಸಿಂಗ್ ಆಗಿರೋದ್ರಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಆಮೇಲೆ ನಿಮ್ಮ ವಿಶ್ವವಿದ್ಯಾಲಯವನ್ನು ಸ ಆಯ್ಕೆ ಮಾಡಿ ಅಂತ ಬರುತ್ತೆ. ಅಂದರೆ ನಿಮ್ಮ ಕಾಲೇಜ್ ಯೂನಿವರ್ಸಿಟಿ. ಸೊ ಪ್ರತಿಯೊಂದು ಕಾಲೇಜಿಗೂ ಒಂದೊಂದು ಯೂನಿವರ್ಸಿಟಿ ಇರುತ್ತೆ. So Kuvempu university, Mysuru university, Dharwad university, ಸುಮಾರು ಯೂನಿವರ್ಸಿಟಿಗಳಿರುತ್ತೆ. ಸೊ ನಿಮ್ದು ಯಾವ ಯೂನಿವರ್ಸಿಟಿ ಅಂತ ನೀವು ಸರ್ಚ್ ಮಾಡಿ. ಸೊ ನಮ್ಮ ಧಾರವಾಡ ಯೂನಿವರ್ಸಿಟಿ. ಸೊ ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಮೇಲೆ ಈ ರೀತಿ ಕ್ಲಿಕ್ ಮಾಡ್ತೀನಿ. ನಿಮ್ದು ಯಾವುದಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಇಲ್ಲಿ ಎಂಟರ್ ಮಾಡೋದಿರುತ್ತೆ. ಅಂದರೆ ನಿಮ್ದು U U C M S number, U G number ನಿಮ್ಗೆ ಗೊತ್ತಲ್ವ, U U C M S number U ಝೀರೋದಿಂದ start ಆಗುತ್ತೆ. ಸೊ ಆ ನಂಬರ್ನ ಇಲ್ಲಿ ಹಾಕಬೇಕಾಗಿರುತ್ತೆ. ಆ ನಂಬರ್ನ ಹಾಕಿ ನಾವು ಸೈಡಿಗೆ ಕ್ಲಿಕ್ ಮಾಡಿದ್ರೆ ನಮ್ಮ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ಲಿ ನಮ್ಮ ಹೆಸರು ಮತ್ತು ನಮ್ಮ ಕಾ ಇದು ನಮ್ಮ ಕಾಲೇಜ್ ನೇಮು, ನಮ್ಮ ರಿಸಲ್ಟ್ ಬಂದಿರೋ ಡೇಟ್ ಎಲ್ಲ ಆಟೋಮೆಟಿಕ್ಲಿ ತೊಗೊಳ್ಬೇಕು. ಅಂದರೆ ಮಾತ್ರ ಅಪ್ಲಿಕೇಶನ್ ಕಂಟಿನ್ಯೂ ಇರುತ್ತೆ. ಇವಾಗ ನಾವು ನಾನು ನೋಡಿ ಯು ಜಿ ನಂಬರ್ನ ಹಾಕ್ತೀನಿ. ಸೊ ಈ ವರ್ಷ ಪಾಸ್ ಆಗಿರೋದ್ರಿಂದ ಈ ವರ್ಷದ ಯು ಜಿ ನಂಬರ್ ನಂದು ಏನು ಡಿಗ್ರಿದಿದೆ ಅದನ್ನೇ ಹಾಕಿ ಕಾಣಿಸ್ತಿದೆ ನಿಮಗೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಹಾಕಿ ಯು ಜಿ ನಂಬರ್ನ ಹಾಕಿ ಸೈಡಿಗೆ ಇವಾಗ ಕ್ಲಿಕ್ ಮಾಡ್ತಿದ್ದೀನಿ ನೋಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಆಟೋಮೆಟಿಕ್ಲಿ ನೇಮು ಬಂದೇ ಬಿಡ್ತು. ನೇಮು, ಕಾಲೇಜ್ ನೇಮು, ಆಮೇಲೆ ಪಾಸಿಂಗ್, ಇದು ಫಲಿತಾಂಶದ ದಿನ ದಿನಾಂಕ. ಸೊ ಇಷ್ಟೆಲ್ಲ ಬಂತು. ನಿಮ್ಮದು ಕೂಡ ಇದೇ ರೀತಿ ಬರುತ್ತೆ. ಸೊ ಇನ್ನೊಂದೇನಂತಂದರೆ ನಿಮ್ದು ಎಲ್ಲ ಸಬ್ಜೆಕ್ಟು ಕ್ಲಿಯರ್ ಇರಬೇಕಾಗಿರುತ್ತೆ. ಬ್ಯಾಕ್ ಇದ್ದರೆ ಯಾವುದೂ ಕಾರಣಕ್ಕೂ ಬರಲ್ಲ. ಸೊ ಕ್ಲಿಯರ್ ಇದ್ದವ್ರದ್ದು ಮಾತ್ರ ಇಲ್ಲಿ ಬರುತ್ತೆ. ಅಕಸ್ಮಾತ್ ಎನ್ ಡಿ ಎ ನಿಮ್ಮ ಫಲಿತಾಂಶ ಆಗಿಲ್ಲ ಅಂತಂದರೆ ನೀವು ಕಾಲೇಜ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಪ್ರಾಬ್ಲಮ್ ಬರ್ತಿದೆ ಅಂದರೆ ಅವ್ರು ನಿಮಗೆ ಅಪ್ಡೇ ಅಪ್ಡೇಟ್ ಮಾಡಿ ಸರಿ ಮಾಡಿಕೊಡ್ತಾರೆ, ಓಕೆನಾ. ಸೊ ಈ ರೀತಿ ಪ್ರಾಬ್ಲಮ್ ಬರೋರು ಕಾಲೇಜಿಗೆ ಕಾಂಟ್ಯಾಕ್ಟ್ ಮಾಡಿ ಅಪ್ಲೈ ಮಾಡಿ ಅಪ್ಡೇಟ್ ಅಪ್ಡೇ ಅಪ್ಡೇಟ್ ಮಾಡಿ ಆಮೇಲೆ ಅಪ್ಲೈ ಮಾಡಿ. ಸೊ ಇವಾಗ ಅದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ನೆಕ್ಸ್ಟು ಗೃಹ ವಾಸಿ ಪರಿಶೀಲನೆ ಅಂತ ಇರುತ್ತೆ. ಸೊ ಇಲ್ಲಿ degree, diploma, ration card, C E T number ಎಲ್ಲ ಇರುತ್ತೆ. ಸೊ ನೀವು ಡಿಗ್ರಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ವೆರಿ ಬೆಟರ್. ಡಿಪ್ಲೊಮಾದವ್ರು ಡಿಪ್ಲೊಮಾ. ನೀವು ರೇಷನ್ ಕಾರ್ಡು, ಕಾಸ್ಟ್ ಸರ್ಟಿಫಿಕೇಟ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ರೆ ಕೆಲವೊಂದು ಸಲ ಡಾಟಾ ಫೆಚ್ ಆಗಲ್ಲ. ಅದಕ್ಕೆ ನಾನು ಇಲ್ಲಿ ನಾನು ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಎಜುಕೇಷನ್ ಡೀಟೇಲ್ಸ್ ಆಯಿತು. ಎಜುಕೇಷನ್ ಡೀಟೇಲ್ಸ್ ಆದಮೇಲೆ ಇವಾಗ ನೋಡಿ ಗೃಹ ಗೃಹ ಪರಿಶೀಲನೆ ಆಯ್ಕೆ ಅಂತ ಇವಾಗ ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಡಿಗ್ರಿ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪಿ ಯು ಸಿ ಅಂತ ಕೇಳುತ್ತೆ. ಸೊ ಪಿ ಯು ಸಿ ಮೇಲೆ ಕ್ಲಿಕ್ ಮಾಡಿ. ಸೊ ಪಿ ಯು ಸಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಪಿ ಯು ಸಿ ಯಾವ ಇಯರ್ ಪಾಸಿಂಗ್ ಇಯರ್ ಅಂತ ಕೇಳುತ್ತೆ. ಸೊ ನೀವು ಪಿ ಯು ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ ನೀವು ಯಾವ ಇಯರ್ ಪಾಸಿಂಗ್ ಆಗಿದ್ದೀರ ಅಂತ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನೀವು ಪಿ ಯು ಸಿ ಪಾಸಿಂಗ್ ಇಯರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಮಾರ್ಕ್ಸ್ ಕಾರ್ಡಲ್ಲಿ ನೋಡಿಕೊಂಡೆ ಸೆಲೆಕ್ಟ್ ಮಾಡ್ಕೊಳ್ರಿ, ಪರ್ಫೆಕ್ಟ್. ಆಮೇಲೆ ಪಿ ಯು ಸಿದು ರಿಜಿಸ್ಟ್ರೇಷನ್ ನಂಬರ್ ಅಂದರೆ ರೋಲ್ ನಂಬರ್, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ರೋಲ್ ನಂಬರ್ ಇರುತ್ತೆ ನೋಡಿ, ಪಿ ಯು ಸಿದಲ್ಲಿ ಸೆಕೆಂಡ್ ಪಿ ಯು ಸಿದು ರೋಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಎಂಟರ್ ಮಾಡಿ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ನೇಮ್ ಏನಿಲ್ಲಿ ತೊಗೊಳ್ಳಲ್ಲ, ನೀವೇ ಮ್ಯಾನ್ಯುವಲ್ ಆಗಿ ನಿಮ್ಮ ಹೆಸರನ್ನ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ರೀತಿ ಸ್ಪೆಲ್ಲಿಂಗ್ ಮಿಸ್ ಮ್ಯಾಚ್ ಇಲ್ಲದೆ ಯಾವುದೇ ಮಿಸ್ಟೇಕ್ ಆಗದೆ ಸರಿಯಾಗಿ ನಿಮ್ಮ ಹೆಸರನ್ನ ನೀವು ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಮಾರ್ಕ್ಸ್ ಕಾರ್ಡಲ್ಲಿ ಇರೋ ರೀತಿ ನಿಮ್ಮ ನೇಮ್ನ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಎಸ್ ಎಸ್ ಎಲ್ ಸಿ ತೆರಗಡೆಯಾದ ವರ್ಷ, ಎಸ್ ಎಸ್ ಎಲ್ ಸಿ ತೆರಗಡೆಯಾದ ವರ್ಷ ಅಂತ ಕೇಳುತ್ತೆ. ಅಂದರೆ ನೀವು ಪಿ ಟೆಂತ್ನ ಯಾವ ಇಯರ್ನಲ್ಲಿ ಪಾಸಿಂಗ್ ಆಗಿದ್ದೀರಾ ಅಂತ ಕೇಳುತ್ತೆ. ಸೊ ನೀವು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ಇಯರಲ್ಲಿ ಪಾಸಿಂಗ್ ಆಗಿದ್ದೀರಾ ಅದು ಇರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಸೊ ಟೆಂತಿಂದು ಸೊ ಟೆಂತಿಂದು ರಿಜಿಸ್ಟ್ರೇಷನ್ ನಂಬರ್ ಏನಿದೆ ಅಂದರೆ ರೋಲ್ ನಂಬರ್ ಏನಿದೆ ಅದನ್ನು ಮಾರ್ಕ್ಸ್ ಕಾರ್ಡ್ ನೋಡಿ ಹಾಕಿ.
ಸೊ ಅದನ್ನು ನೋಡಿ ಹಾಕಿದ ಮೇಲೆ ಸೈಡಿಗೆ ಕ್ಲಿಕ್ ಮಾಡಿದ್ಮೇಲೆ ಸಿಂಪಲಾಗಿ ಒಂದು ಮೆಸೇಜ್ ಬರುತ್ತೆ, ಅದನ್ನು ಓಕೆ ಅಂತ ಕೊಡಿ. ಆಮೇಲೆ ಇಲ್ಲೂ ಕೂಡ ಮ್ಯಾನ್ಯುವಲ್ ಆಗಿ ನೀವು ಟೈಪ್ ಮಾಡ್ಕೊಳ್ಳಿ. ಸೊ ಮೇಲೆ ನೀವು ಟೈಪ್ ಮಾಡಿರೋದನ್ನೇ ಹೆಸರನ್ನ ಕಾಪಿ ಮಾಡಿ ಇಲ್ಲಿ ಬೇಕಿದ್ರೆ ಪೇಸ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಟೈಪ್ ಮಾಡ್ಕೊಳ್ಳಿ ನಿಮ್ಮ ನೇಮ್ನ. ಆಮೇಲೆ ಇವಾಗ ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ಇದು ಇಷ್ಟೇ ಸಿಂಪಲ್. ಆಮೇಲೆ ಕೆಳಗಡೆ ಬಂದು ಅರ್ಜಿದಾರರ ಸಂಪರ್ಕದ ವಿವರಗಳು ಅಂದರೆ ನಿಮ್ಮ ಫೋನ್ ನಂಬರ್ನ ಇಲ್ಲಿ ಹಾಕಿ ಒ ಟಿ ಪಿನ ತೊಗೊಳ್ಳೋದಿರತ್ತೆ. ಸೊ ಇಲ್ಲಿ ನಿಮ್ಮ ಜಸ್ಟ್ ನಿಮ್ದೇನಿಲ್ಲ ten digit number phone number ಹಾಕಿ ನೀವು ಜಸ್ಟ್ ಸೈಡಿಗೆ ಕ್ಲಿಕ್ ಮಾಡಿದ್ರೆ ಒ ಟಿ ಪಿ ಹಾಕುವಂಥದ್ದೊಂದು ಪಾಪಪ್ ಕಾಲಮ್ ಓಪನ್ ಆಗುತ್ತೆ. ನೋಡಿ ಇಲ್ಲಿ ನಾನು ಇವಾಗ ಫೋನ್ ನಂಬರ್ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿದೆ. ಸೈಡಿಗೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಈ ರೀತಿ ಎಂಟರ್ ಒ ಟಿ ಪಿ ಅಂತ ಬರುತ್ತೆ. ಸೊ ನಮ್ಮ ನಾವೇನು ಫೋನ್ ನಂಬರ್ ಹಾಕಿರ್ತಾ ಇರ್ವಲ್ವ ಅದಕ್ಕೆ ಒ ಟಿ ಪಿ ಬರುತ್ತೆ. ಕೆಲವೊಂದು ಸಲ ನೀವು ಏನಾಗುತ್ತೆ ಸ್ವಲ್ಪ ವೇಟ್ ಮಾಡಿ, ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ, ಸರ್ವರ್ ಸ್ಲೋ ಇರುತ್ತೆ. ಸೊ ಈ ರೀತಿ ಒ ಟಿ ಪಿ ಹಾಕಿ ವ್ಯಾಲಿಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ವೆರಿಫೈಡ್ ಅಂತ ಬರುತ್ತೆ. ಸೊ ನೋಡಿ ಈ ರೀತಿ ವೆರಿಫೈಡ್ ಅಂತ ಬರುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಜಿಮೇಲ್ I ಡಿನೂ ಕೂಡ ಕೇಳುತ್ತೆ, ಜಿಮೇಲ್ I ಡಿನೂ ಹಾಕಿ ಸೈಡಿಗೆ ಕ್ಲಿಕ್ ಮಾಡಿ. ಮತ್ತು ಜಿಮೇಲ್ I ಡಿಗೆ ಒಂದು ಫೋನ್ ಒ ಟಿ ಪಿ ಬಂದಿರುತ್ತೆ. ಸೊ ಆ ಒ ಟಿ ಪಿನ ಇಲ್ಲಿ ಹಾಕಬೇಕಾಗಿರುತ್ತೆ. ಸೊ ನೀವು ಜಿಮೇಲ್ I ಡಿನ ಸ್ವಲ್ಪ ಸರಿಯಾಗಿರುವಂಥದ್ದೇ ಕೊಡಿ, ಸರಿಯಾಗಿ ಎಂಟರ್ ಮಾಡಿ, ಅಂದರೆ ಒ ಟಿ ಪಿ ಬರುತ್ತೆ. ಮತ್ತು ನೆಟ್ ಎಲ್ಲ ಓಪನ್ ಮಾಡಿ ನೋಡಿ, ನೆಟ್ ಆಫ್ ಮಾಡಿ ಜಿಮೇಲ್ ಒ ಟಿ ಪಿ ನೋಡಿದ್ರೆ ಬರಲ್ಲ, ನೆಟ್ ಎಲ್ಲ ಆನ್ ಮಾಡಿ ಜಿಮೇಲ್ ಒ ಟಿ ಪಿನ ಚೆಕ್ ಮಾಡಿ. ಸೊ ಜಿಮೇಲ್ ಒ ಟಿ ಪಿನ ಎಂಟರ್ ಮಾಡಿ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲೂ ವೆರಿಫೈಡ್ ಅಂತ ಬರುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ಅದು ಮುಗೀತು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಸೆಲೆಕ್ಟ್ your ಜಾತಿಯ ಗುಂಪನ್ನು ಸೆಲೆಕ್ಟ್ your category ಅಂತ ಬರುತ್ತೆ. ಅಂದರೆ ನೀವು ಎಸ್ ಸಿ ಎಸ್ ಟಿನ, ಒ ಬಿ ಸಿನ, ಆಮೇಲೆ ಜಿ ಎಮ್ ಅಂದರೆ ಸಾಮಾನ್ಯದ ಸಾಮಾನ್ಯ ವರ್ಗದವ್ರು ಯಾವುದಂತ ಕೇಳುತ್ತೆ. ಸೊ ನೀವು ಒ ಬಿ ಸಿ ಆಗಿದ್ದರೆ ಒ ಬಿ ಸಿ ಸೆಲೆಕ್ಟ್ ಮಾಡ್ಕೊಳ್ರಿ, ಜಿ ಎಮ್ ಆಗಿದ್ದರೆ G M, S C S T ಆಗಿದ್ದರೆ ಎಸ್ ಸಿ ಎಸ್ ಟಿ. ಆಮೇಲೆ ನೀವು ಹ್ಯಾಂಡಿಕ್ಯಾಪ್ಟಾ ಅಂತ ಕೇಳುತ್ತೆ, ಎಸ್ ಇದ್ದರೆ ಎಸ್ ಕೊಡಿ, ಇಲ್ಲಾಂದರೆ ನೋ ಅಂತ ನೋ ಇದ್ದರೆ ನೋ ಅಂತ ಕೊಡಿ. ಆಮೇಲೆ ಕೆಳಗಡೆ ಕ್ಯಾಪ್ಚರ್ ನಂಬರ್ ಕಾಣಿಸುತ್ತೆ, ಆ ಕ್ಯಾಪ್ಚರ್ ನಂಬರ್ನ ಹಾಕಿ. ಸೊ ಕ್ಯಾಪ್ಚರ್ ನಂಬರ್ನ ಸರಿಯಾಗಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಕ್ಯಾಪ್ಚರ್ ನಂಬರ್ನ ನೀವು ಸರಿಯಾಗಿ ಎಂಟ್ರಿ ಮಾಡಿ. ಕೆಳಗಡೆ ಸಬ್ಮಿಟ್ ಬಟನ್ ಅಂತ ಒಂದು ಸಬ್ಮಿಟ್ ಬಟನ್ ಗ್ರೀನ್ ಮಾರ್ಕಲ್ಲಿ ಕಾಣಿಸುತ್ತೆ ನೋಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡೋದಿರುತ್ತೆ. ಸೊ ಇಲ್ಲಿ ನೋಡಿ ಸಬ್ಮಿಟ್ ಬಟನ್, ಈ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸ್ವಲ್ಪ ಲೋಡಿಂಗ್ ಆಗುತ್ತೆ. ಸೊ ಸ್ವಲ್ಪ ಲೋಡಿಂಗ್ ಆಗುತ್ತೆ, ರೌಂಡ್ ತಿರ್ಗತ್ತೆ, ಸ್ವಲ್ಪ ವೇಟ್ ಮಾಡಬೇಕು. ಒಂದೇ ಸಲ ನೀವು ಏನು ಮಾಡಬೇಡಿ, ಬ್ಯಾಕ್ ಎಲ್ಲ ಹೋಗಬೇಡಿ. ನೋಡಿ ಈ ರೀತಿ ಪ್ರೊಸೆಸಿಂಗ್ ಆದಮೇಲೆ ಇಲ್ಲೆಲ್ಲ ನಮ್ಮ ಡೀಟೇಲ್ಸ್ ಓಪನ್ ಆಗುತ್ತೆ. ಸೊ ನಾವು ಹಾಕಿರೋದೆಲ್ಲ ಸರಿಯಾಗಿದೆ ಎಲ್ಲ ಒಂದ್ಸಲ ಎಲ್ಲನೂ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ಅಕಸ್ಮಾತ್ ಏನಾದರೂ ರಾಂಗ್ ಇದ್ದರೆ ಮತ್ತೆ ಕೆಳಗಡೆ ಎಡಿಟ್ ಆಪ್ಷನ್ ಇರುತ್ತೆ, ಎಡಿಟ್ ಮಾಡ್ಕೊಳ್ಳಿ. ಇಲ್ಲ ಎಲ್ಲ ಸರಿಯಾಗಿದೆ ಅಂದರೆ ನೀವು ಅಟ್ಯಾಚ್ ಅನೆಕ್ಸರಿ ಮೇಲೆ ಕ್ಲಿಕ್ ಮಾಡ್ಬೋದು. ಸೊ ಇಲ್ಲಿ ಕೆಳಗಡೆ ನೋಡಿ ಅಟ್ಯಾಚ್ ಅನೆಕ್ಸರಿ ಇದೆ, ರಾಂಗ್ ಆದರೆ ಪಕ್ಕದಲ್ಲಿ ಎಡಿಟ್ ಅನ್ನೋ ಆಪ್ಷನ್ಸು ಇದೆ. ಸೊ ನಾನೇನು ಮಾಡ್ತೀನಿ ಇವಾಗ ಅಟ್ಯಾಚ್ ಅನೆಕ್ಸರಿ ಮೇಲೆ ನಾನು ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ನೋಡಿ ಅಟ್ಯಾಚ್ ಅನೆಕ್ಸರಿ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ S S L C marks card ಮತ್ತು ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ನ ನಾವು ಒಂದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದು ಜೆ ಪಿ ಜಿ ಆದರೂ ನಡೆಯುತ್ತೆ, ಪಿ ಡಿ ಎಫ್ ಆದರೂ ನಡೆಯುತ್ತೆ. ಸ್ವಲ್ಪ ಕ್ಲಿಯರ್ ಆಗಿರುವಂಥದ್ದನ್ನೇ ನೀವು ಮೊಬೈಲ್ನಲ್ಲಿ ಅಥವಾ ಸಿಸ್ಟಮ್ ಅಥವಾ ಲ್ಯಾಪ್ಟಾಪ್ ಯಾವುದ್ರಲ್ಲಾದ್ರೂ ಕ್ಲಿಯರಾಗಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ಫೋಟೋ ತೆಗೆದು ಇಟ್ಕೊಳ್ಳಿ, ಅದನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡೋದಿರುತ್ತೆ. So S S L C ಮತ್ತು ಪಿ ಯು ಸಿದು ಮತ್ತು ಈ ಡಾಕ್ಯುಮೆಂಟ್ಸ್ನ ನೀವು ಅಪ್ಲೈ ಅಪ್ಲೈ ಅಪ್ಲೋಡ್ ಮಾಡಲೇಬೇಕು ಕಂಪಲ್ಸರಿಯಾಗಿ. ಅವ್ರು ಏನು ಕೇಳ್ತಾರಲ್ಲ ಇದು ಮ್ಯಾಂಡೇಟರಿ ಆಗಿರುತ್ತೆ. ಸೊ ನಾನು ಇವಾಗ ಏನು ಮಾಡಿದ್ದೀನಿ ಅಂದರೆ ಇವಾಗ ನಾನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲೇ, ಅದಕ್ಕೆ ಇಲ್ಲಿ ಎಸ್ ಎಸ್ ಎಲ್ ಸಿ ಸರ್ಟಿಫಿಕೇಟ್ನ ಇವಾಗ ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಅದನ್ನು ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಅದೇ ರೀತಿ ಪಿ ಯು ಸಿ ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅದನ್ನೇ ಮಾಡಿ ಆಮೇಲೆ ಸೇವ್ ಆ್ಯಂಡ್ ಅನೆಕ್ಸರಿ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇವಾಗ ಅಪ್ಲೋಡ್ ಮಾಡಿ ಸೇವ್ ಆ್ಯಂಡ್ ಅನೆಕ್ಸರಿ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು ಯಾವ ರೀತಿ ಅಂತ. ಸೊ ಇವಾಗ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇನ್ನೊಂದು ಸಲ ಎಲ್ಲ ಬರುತ್ತೆ, ನೀವು ನೋಡ್ಕೊಳ್ಬೋದು. ಸೊ ನಾವು ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ ಸರಿಯಾಗಿದೆಯಲ್ಲ ಅಂತ ನೋಡ್ಕೊಳ್ಬೋದು. ಸೊ ಅದು ಎಲ್ಲಿ ನೋಡ್ಕೊಳ್ಬೋದು ಅಂದರೆ ಕೆಳಗಡೆ ಇಲ್ಲಿ ನೋಡಿ ಬ್ಲೂ ಇಂಕಲ್ಲಿ S L C certificate, P U C certificate ಅಂತ ಕಾಣುತ್ತೆ. ಸೊ ಸರಿಯಾಗಿ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡಿದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಕಾಣುತ್ತೆ. ಆಮೇಲೆ ಕೆಳಗಡೆ ಒಂದು ಸಬ್ಮಿಟ್ ಬಟನ್ ಇರುತ್ತೆ. ಸೊ ಎಲ್ಲ ಸರಿ ಇರೋದಕ್ಕೆ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಅದು ನಿಮ್ಮ ಅಪ್ಲಿಕೇಶನ್ ಇರುತ್ತೆ ಸಕ್ಸಸ್ಫುಲಿ ಆಗಿ ಸಬ್ಮಿಟ್ ಆಗುತ್ತೆ. ಇವಾಗ ನೋಡಿ ನಾನು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸಕ್ಸಸ್ಫುಲಿ ಆಗಿ ನಾವು ಯುವನಿಧಿ ಅರ್ಜಿ ಹಾಕಿದ್ವಿ ಇವಾಗ. ಸೊ ಈ ರೀತಿ ಯುವನಿಧಿ ಅರ್ಜಿಯನ್ನು ಅರ್ಜಿಯನ್ನು ಹಾಕ್ಬೋದು. ಇವಾಗ ಇದ್ರದ್ದು ನಮಗೆ ಪಿ ಡಿ ಎಫ್ ಪ್ರಿಂಟ್ ಬೇಕಲ್ವ, ಅದಕ್ಕೆ ನಾವು ಕೆಳಗಡೆ ಸ್ಕ್ರೋಲ್ ಮಾಡಿ ಎಕ್ಸ್ಪರ್ಟ್ ಪಿ ಡಿ ಎಫ್ ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋನಲ್ಲಿ ಅಥವಾ ಲ್ಯಾಪ್ಟಾಪ್ ಸಿಸ್ಟಮ್ನಲ್ಲಿ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದನ್ನು ನೀವು ಸೇವ್ ಮಾಡಿಟ್ಕೊಳ್ಳಿ, ಒಂದು ಎರಡು ಕಾಪಿ ಪ್ರಿಂಟ್ ತೆಗೆದಿಟ್ಕೊಳ್ಳಿ. ಏನಕ್ಕಂತಂದರೆ ಇದು ನಿಮಗೆ ಕಂಪಲ್ಸರಿ ಬೇಕಾಗಿರುತ್ತೆ. ಸೊ ನೀವು ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ, ಸರಿಯಾಗಿ ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ಇಷ್ಟು ಸಿಂಪಲಾಗಿ ನೀವು ಯುವ ನಿಧಿಗೆ ನೀವೇ ಸ್ವತಃ ಫೋನಲ್ಲಿ, ಸಿಸ್ಟಮ್ನಲ್ಲಿ, ಲ್ಯಾಪ್ಟಾಪ್ನಲ್ಲಿ ಅರ್ಜಿಯನ್ನು ಹಾಕೊಳ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಯುವ ನಿಧಿಗೆ ಸಂಬಂಧಪಟ್ಟಿರೋ ಮಂತ್ಲಿ ನೀವು ಮಂತ್ಲಿ ಮಂತ್ಲಿ ಸೆಲ್ಫ್ ಡಿಕ್ಲರೇಷನ್ ಎಲ್ಲ ಮಾಡೋದಿರುತ್ತೆ. ಸೊ ಅದನ್ನೆಲ್ಲ ನಾನು ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ, ಇದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಮತ್ತು ಮುಂದಿನ ದಿನಗಳಲ್ಲಿ ಗೌರ್ಮೆಂಟ್ ಜಾಬು, scholarship, ಆಮೇಲೆ ಪ್ರತಿಯೊಂದರದ್ದು ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.